ಹಾಗೆ ಎಲ್ರಿಗೂ ನಮಸ್ಕಾರ. ಸೊ 22ನೇ ತಾರೀಕು ನಿಮ್ಗೆ ಗೊತ್ತಿರೋಂಗೆ RCB versus KKR ಎರಡೂ ತಂಡಗಳು ಕೂಡ ಸೊ ಓಪನಿಂಗ್ ಸೆರೆಮನಿ IPL 2025ನ ಓಪನಿಂಗ್ ಪಂದ್ಯದಲ್ಲಿ ಎರಡೂ ತಂಡಗಳು ಎದುರು ಬದುರು ಆಗ್ತಿದ್ದಾವೆ. ಆ್ಯಂಡ್ ಆಲ್ರೆಡಿ ನಿಮ್ಗೆ ಗೊತ್ತಿರೋಂಗೆ RCB playing 11 ಅಂದರೆ ನನ್ನ ಒಂದು ಪ್ಲೇಯಿಂಗ್ 11 ಏನಿರುತ್ತೆ ಆ್ಯಂಡ್ ಇರಬೇಕು ಅನ್ನೋದನ್ನು ಆಲ್ರೆಡಿ ನಿಮಗೆ ವಿಡಿಯೋ ಮಾಡಿ ತೋರಿಸಿ. ನೀವು ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಚಾನಲ್, ದಯವಿಟ್ಟು ಹೋಗಿ ಚಾನಲಲ್ಲಿ ಸೊ ಆ ಒಂದು RCB playing 11 ಪ್ರಿವ್ಯೂನ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ, ಆ್ಯಂಡ್ RCB ತಂಡದ ವಿರುದ್ಧ ಸೊ ಫಸ್ಟ್ ಪಂದ್ಯದಲ್ಲಿ ಸೊ KKR ತಂಡ ಯಾವ ರೀತಿಯಲ್ಲಿರುತ್ತೆ ಆ್ಯಂಡ್ KKR ತಂಡದ ಒಂದು ಪ್ಲೇಯಿಂಗ್ 11 ಪ್ರಿವ್ಯೂ ನೋಡ್ಕೊಂಡ್ ಬರೋಣ. ಆ್ಯಂಡ್ ಇವತ್ತಿನ ಒಂದು ಈ ಒಂದು ವಿಡಿಯೋದಲ್ಲಿ ಅಂತ ಹೇಳ್ತಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಆ್ಯಂಡ್ ಕಮೆಂಟ್ ಕೂಡ ಮಾಡಿ. ನಿಮ್ಮ ಪ್ಲೇಯಿಂಗ್ 11 ಏನೇನಿರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಇನ್ನು RCB ಎದುರುಗಡೆಗೆ KKR 11 ಯಾವ ತಂಡನ ಇಳಿಸ್ತಾರೆ ಅಂತಂದ್ರೆ, ನನ್ನ ಪ್ರಕಾರ ನಿಮ್ಗೆ ಗೊತ್ತಿರೋಂಗೆ ಆಲ್ರೆಡಿ ಲಾಸ್ಟ್ ಇಯರ್ ಸೊ KKR ತಂಡ ಚಾಂಪಿಯನ್ ಆಗಿತ್ತು. ಸೊ ಅಂದರೆ ಲಾಸ್ಟ್ ಸೀಸನ್ ಮೇಜರ್ ಚೇಂಜ್ ಏನು ಅಂತಂದ್ರೆ, ಈ ಬಾರಿ ಸೊ KKR coaching ಮಾಡ್ತಿರುವಂಥದ್ದು ಗೌತಮ್ ಗಂಭೀರ್ ಅವರಲ್ಲ, ಸೊ ಡ್ವೇನ್ ಬ್ರಾವೋ ಅವರು ಸೊ ಕೋಚಿಂಗ್ನ ಮಾಡ್ತಿರುವಂಥದ್ದು. ಆ್ಯಂಡ್ ಗಂಭೀರ್ ಏನಕ್ಕಿಲ್ಲ ಅಂತಂದ್ರೆ, ಅವರು ಸೊ ಈ ಭಾರತ ತಂಡದ ಒಬ್ಬ ಹೆಡ್ ಕೋಚ್ ಆಗಿರೋದ್ರಿಂದ, ಸೊ ಹೆಡ್ ಕೋಚ್ ಭಾರತ ತಂಡದ್ದು ಯಾವುದೇ ಒಂದು IPL ತಂಡನ ಅವರು ಕೋಚಿಂಗ್ ಅಲ್ಲಿ ಇರೋವಂತಿಲ್ಲ. ಸೊ ಆ ಒಂದು ರೀಸನ್ನಿಂದ ಸೊ ಇಲ್ಲಿ ಅವರು KKR ತಂಡನ ಕೋಚ್ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಡ್ವೇನ್ ಬ್ರಾವೋ ಅವರು ಸೊ ಈ ಬಾರಿಯ ಒಂದು KKRನ ಅವರು ಕೋಚ್ ಮಾಡ್ತಿದ್ದಾರೆ. ಸೊ ಇವರ ಒಂದು ಕೋಚಿಂಗಲ್ಲಿ ಯಾವ ಒಂದು ಮಟ್ಟದಲ್ಲಿ ಅವರು ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು ಕೂಡ ಒಂದು ನೋಡುವಂಥ ವಿಚಾರ. ಓಕೆ, ಸೊ ಇನ್ನು ಪ್ಲೇಯಿಂಗ್ 11 ಬಗ್ಗೆ ಮಾತಾಡಿದ್ರೆ, ಸೊ ಸ್ಟಾರ್ಟಿಂಗಲ್ಲಿ ಫಸ್ಟ್ಗೆ ನಾನು ತಗೊಂಡಿರುವಂಥದ್ದು ಗುರ್ಬಾಜ್ ಅವರನ್ನ. So Afghan player, so wicket keeper batsman ಆಗಿ ಇವರು ಆಟ ಆಡ್ತಾರೆ. ಆ್ಯಂಡ್ ಡಿಕಾಕ್ ಇದ್ದಾರೆ. ನನ್ನ ಪ್ರಕಾರ ಗುರ್ಬಾಜ್ ಅವರು ಆಲ್ರೆಡಿ ಸೊ KKR ಜೊತೆಗೆ ಆಡಿದ್ದಾರೆ ಕೆಲವು ಸೀಸನ್ಗಳಲ್ಲಿ. ಸೊ ಅವರನ್ನೇ ಪ್ಲೇಯಿಂಗ್ 11 ಇಳಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ ಇವ್ರ ಜೊತೆಗೆ. ಸೊ ಇಲ್ಲಿ ಸುನಿಲ್ ನಾರಾಯಣ್ ತೊಗೊಂಡು ಬರ್ತಾರಾ ಅಥವಾ ವೆಂಕಟೇಶ್ ಅಯ್ಯರ್ ಅವರನ್ನೇ ಸೊ ಓಪನಿಂಗ್ ಪ್ಲೇಯರ್ ಆಗಿ ತೊಗೊಂಡು ಬರ್ತಾರಾ ಗುರ್ಬಾಜ್ ಅವ್ರ ಜೊತೆಗೆ ಅನ್ನೋದು ನನಗೆ ಒಂದು ಪ್ರಶ್ನೆ ಉಳಿದಿದೆ. ಸುನಿಲ್ ನಾರಾಯಣ್ ಏನಕ್ಕೆ ಅಂತಂದ್ರೆ, ನನ್ನ ಪ್ರಕಾರ ಸುನಿಲ್ ನಾರಾಯಣ್ ಅವರನ್ನ ಗೌತಮ್ ಗಂಭೀರ್ ಅವರ ಕ್ಯಾಪ್ಟನ್ಸಿ ಆದರೂ ಆಗಿರ್ಬೋದು ಅಥವಾ ಅವರ ಒಂದು ಕೋಚಿಂಗಲ್ಲೇ ಅತಿ ಹೆಚ್ಚು ಒಂದು ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಂಡಿರುವಂಥದ್ದು ಅಂದರೆ ಗಂಭೀರ್ನೇ. ಅದು ಕ್ಯಾಪ್ಟನ್ ಆದರೂ ಆಗಿರ್ಬೋದು ಅಥವಾ ಕೋಚ್ ಆದರೂ ಆಗಿರ್ಬೋದು, ಅವ್ರನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡಿರುವಂಥದ್ದು ಸುನಿಲ್ ನಾರಾಯಣ್ ಅವ್ರನ್ನ ಗೌತಮ್ ಗಂಭೀರ್ ಅವರು. ಸೊ ಈ ರೀತಿಯಲ್ಲಿ ಸೊ ಇವಾಗ ಅವ್ರನ್ನ ಓಪನಿಂಗ್ ತೊಗೊಂಡು ಬಂದರೆ ವೆಂಕಟೇಶ್ ಅಯ್ಯರ್ ಅವರು ಸೊ ಒನ್ ಡೌನ್ ಆಗಿ ಬರ್ತಾರೆ. ಇಲ್ಲ ಅಂತಂದ್ರೆ ವೆಂಕಟೇಶ್ ಅಯ್ಯರ್ ಅವರನ್ನೇ ಸೊ ಓಪನರ್ ಆಗಿನೇ ಇರ್ತಾರೆ ಅಂತ ಅನ್ಕೊಂತೀನಿ. ಆ್ಯಂಡ್ ನಾನು ಇಲ್ಲಿ ಸದ್ಯಕ್ಕೆ ಅನ್ಕೊಂಡಿರುವಂಥದ್ದು ಸೊ ಸುನಿಲ್ ನಾರಾಯಣ್ ಅವರು ಸೊ ಓಪನಿಂಗ್ ಪೇರ್ ಆಗಿ ಬರ್ತಾರೆ ಗುರ್ಬಾಜ್ ಅವ್ರ ಜೊತೆಗೆ ಅಂತ ಅನ್ಕೊಂಡು ಇಲ್ಲಿ ಪ್ಲೇಯಿಂಗ್ 11ರಲ್ಲಿ ಅವ್ರನ್ನ ಓಪನರ್ ಆಗಿ ಹಾಕೊಂಡಿದ್ದೀನಿ. ಓಕೆ, ಸೊ ಇದಾದ್ಮೇಲೆ ವೆಂಕಟೇಶ್ ಅಯ್ಯರ್ ಅವರು ಬರ್ತಾರೆ. ಆ್ಯಂಡ್ ವೆಂಕಟೇಶ್ ಅಯ್ಯರ್ ಅವರು ಕೂಡ ಅಷ್ಟೇ, ಅವ್ರಿಗೆ ತುಂಬ ದೊಡ್ಡ ಮೊತ್ತ ಕೊಟ್ಬಿಟ್ಟು ಸೊ KKR ಅವರು ಅವ್ರನ್ನ ತಗೊಂಡಿದ್ದಾರೆ ಆಕ್ಷನಲ್ಲಿ ಅಂತಲೇ ಹೇಳ್ತೀನಿ. ಆ್ಯಂಡ್ ನನ್ನ ಪ್ರಕಾರ ಇವ್ರನ್ನೇ ಕ್ಯಾಪ್ಟನ್ ಆಗಿ ಮಾಡ್ಬೋದಿತ್ತು, ಬಟ್ ಅವ್ರನ್ನ ಮಾಡಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಇದಾದಮೇಲೆ ಸೊ ನಾಲ್ಕನೇ ಪ್ಲೇಸಲ್ಲಿ ಸೊ ನಮ್ಮ ರಹಾನೆ ಅವ್ರು ಇರ್ತಾರೆ. ಆ್ಯಂಡ್ ರಹಾನೆ ಅವ್ರು ಇರಲೇಬೇಕು, ಯಾಕಂತಂದರೆ ಅವರೇ ಈ ಒಂದು KKR ತಂಡದ ಕ್ಯಾಪ್ಟನ್. ಒಂದು ಸರ್ಪ್ರೈಸ್ ಅಂತ ಅನಿಸಿದ್ರು ಕೂಡ ಸೊ KKR ತಂಡ ಸೊ ಅವ್ರ ಮೇಲೆ ನಂಬಿಕೆ ಇಟ್ಟು ಜಸ್ಟ್ ಅವ್ರಿಗೆ 1.5 ಕೋಟಿ ಕೊಟ್ಟರು ಕೂಡ ಸೊ ಅವ್ರನ್ನ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದ್ದಾರೆ. ಸೊ ಆ್ಯಂಡ್ ರಹಾನೆ ಅವ್ರಿಗೂ ಕೂಡ ಅನುಭವ ಇದೆ, ಸೊ ತಂಡನ ಮುನ್ನಡೆಸಿರುವಂಥದ್ದು. ಆ್ಯಂಡ್ ಸೊ ಅವರು ಈ ಒಂದು KKR ತಂಡನ ಈ ವರ್ಷ ಮುನ್ನಡೆಸ್ತಾರೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಇದಾದಮೇಲೆ 5ನೇ ಪ್ಲೇಸಲ್ಲಿ ನಮ್ಮ ರಿಂಕು ಸಿಂಗ್ ಅವರು ಇರ್ತಾರೆ. ಆ್ಯಂಡ್ ರಿಂಕು ಸಿಂಗ್ ಅವ್ರಿಗೆ ಒಂದೊಳ್ಳೆ ಅವಕಾಶ ಇದೆ. ಯಾಕಂದರೆ ಲಾಸ್ಟ್ IPL ಅಂತ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ, because ಅವ್ರಿಗೆ ಬ್ಯಾಟಿಂಗ್ ಅವಕಾಶ ಕೂಡ ಕೊನೆ ಕೊನೆಗೆ ಸಿಗ್ತಾ ಇತ್ತು. ಸೊ ಜಸ್ಟ್ ಈ ಸಾರಿ ಅವ್ರಿಗೆ ಸೊ 5ನೇ ಪ್ಲೇಸಲ್ಲಿ ಸೊ ಒಂದು ಬ್ಯಾಟಿಂಗ್ ಆಡುವಂಥ ಅವಕಾಶ ಸಿಗುತ್ತೆ. ಆ್ಯಂಡ್ ಅವರು ಪರ್ಫಾರ್ಮ್ ಮಾಡ್ಬೋದು ಒಳ್ಳೆ ರೀತಿಯಲ್ಲಿ ಅಂತ ನನಗನ್ಸುತ್ತೆ. ಸೊ ಇದಾದಮೇಲೆ ಸೊ ಅಲ್ಲಿ 6ನೇ ಪ್ಲೇಸಲ್ಲಿ ಇರುವಂಥದ್ದು ನಮ್ಮ ರಮಣ್ದೀಪ್ ಸಿಂಗು. ಆ್ಯಂಡ್ ಒಳ್ಳೆ ಫೀಲ್ಡರು. ಆ್ಯಂಡ್ ಅಂದರೆ ಎಂಡಲ್ಲಿ ತುಂಬ ಅಂದರೆ ಬಿಗ್ ಹಿಟ್ ಹೊಡೆಯುವಂಥ ಒಬ್ಬ ಪ್ಲೇಯರ್ ರಮಣ್ದೀಪ್ ಸಿಂಗು. ಆ್ಯಂಡ್ ಇವ್ರದ್ದು ಮತ್ತು ರಜಲ್ ಅವ್ರದ್ದು ಪ್ಲೇಸ್ ಸ್ಲಾಟ್ ಸ್ವಲ್ಪ ಚೇಂಜಸ್ ಆದರೂ ಆಗ್ಬೋದು. ಸೊ ರಮನ್ದೀಪ್ಗಿಂತ ಮುಂಚೆ ರಜಲು ಬರ್ಬೋದು ಅಥವಾ ರಜಲ್ಗಿಂತ ಮುಂಚೆ ಸೊ ರಮನ್ದೀಪು ಕೂಡ ಬರ್ಬೋದು. ಯಾಕಂದರೆ ರಮನ್ದೀಪ್ ಅವರು ಸ್ಪಿನ್ಗೆ ಸ್ವಲ್ಪ ಚೆನ್ನಾಗಿ ಆಡೋದ್ರಿಂದ ಸೊ ಬೇಗ ಏನಾದರೂ ವಿಕೆಟ್ ಹೋದರೆ ಸೊ ಇವರು 6ನೇ ಪ್ಲೇಸಲ್ಲಿ ಬರ್ತಾರೆ ಅಂತ ನನಗನ್ಸುತ್ತೆ ರಮನ್ದೀಪ್ ಅವರು. ಸೊ ಇದಾದಮೇಲೆ ಬರುವಂಥದ್ದು ನಮ್ಮ ರಜಲ್ ಅವರು. ಸೊ ರಜಲ್ ಅವರು 7ನೇ ಬ್ಯಾಟ್ಸ್ಮನ್ ಆಗಿ ಸೊ ಇಲ್ಲಿ ಕಾಣಿಸ್ಕೊತಾರೆ. ಆ್ಯಂಡ್ ರಜಲ್ ನಿಮ್ಗೆ ಗೊತ್ತಿರೋಂಗೆ ಆಲ್ರೌಂಡರ್ ಪೊಸಿಷನ್ ಅಂತೂ ಅವ್ರ ಕಡೆಯಿಂದ ಬಂದೇ ಬರುತ್ತೆ. ಆ್ಯಂಡ್ ಬ್ಯಾಟಿಂಗಲ್ಲಂತೂ ಕ್ಲಿಕ್ ಆದರೆ ಸೊ ಅದ್ಭುತವಾಗಿ ಆಡ್ತಾರೆ. ಇಲ್ಲ ಬೌಲಿಂಗಲ್ಲಂತೂ ಯಾರಾದರೂ ಬೌಲರ್ ಸ್ವಲ್ಪ ದುಬಾರಿ ಆದರೆ ಸೊ 4 ಓವರು ಅಥವಾ 3 ಓವರ್ ಹಾಕೇ ಹಾಕ್ತಾರೆ. ಆ್ಯಂಡ್ ಎಕನಾಮಿಕಲ್ ಕೂಡ ಇರುತ್ತೆ, ವಿಕೆಟ್ಸ್ ಕೂಡ ತೊಗೊತಾರೆ ಬೌನ್ಸರ್ ಹಾಕಿ. ಸೊ ಅದು ಒಂದು ಒಳ್ಳೆ ವಿಚಾರ ಅಂತ ಹೇಳ್ತೀನಿ. ಆ್ಯಂಡ್ ಕೆಳಗಡೆಗೆ ಬೌಲಿಂಗಲ್ ಬಗ್ಗೆ ಮಾತಾಡಿದ್ರೆ ಸೊ ಹರ್ಷಿತ್ ರಾಣಾ ಇದ್ದಾರೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ರೀಸೆಂಟಾಗಿ ಇಂಡಿಯಾ ಇಂಟರ್ನ್ಯಾಷನಲ್ಲೂ ಕೂಡ ಅವರ ಒಂದು ಬೌಲಿಂಗ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ. ಸೊ ನಾನು ಎಲ್ಲದಕ್ಕೂ ಕೂಡ ಕೆಪೇಬಲ್ ಇದ್ದೀನಿ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಅಗ್ರೆಷನ್ ಇದೆ. ಸೊ ಫಾಸ್ಟ್ ಬೌಲರ್ಗೆ ಬೇಕಾಗಿರುವಂಥದ್ದು ಅದೇನೆ. ಸೊ ಅದು ಅವ್ರ ಹತ್ರ ಇದೆ ಅಂತ ಹೇಳ್ತೀನಿ. ಆ್ಯಂಡ್ ಇವರಿಗೆ ಸಾಥ್ ಕೊಡುವಂಥದ್ದು ಸೊ ವೈಭವ್ ಅರೋರಾ ಅವರು. ಸೊ ಅಗೇನ್ ವೈಭವ್ ಅರೋರಾ ಕೂಡ ಅಷ್ಟೇ ಲಾಸ್ಟ್ ಒಂದು ಸೀಸನಲ್ಲೂ ಕೂಡ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು, ಒಳ್ಳೆ ಪೇಸ್ ಇದೆ. ಸೊ ವಿಕೆಟ್ಸ್ಗಳನ್ನ ತೆಗೆಯುವಂಥ ಒಂದು ಕೆಪಾಸಿಟಿ ಅವರಿಗಿದೆ. ಅವರು ಕೂಡ ಹರ್ಷಿತ್ ರಾಣಾ ಅವ್ರ ಜೊತೆಗೆ ಪೇಸ್ ಬೌಲರ್ ಆಗಿರ್ತಾರೆ ಅಂತ ಹೇಳ್ತೀನಿ. ಆ್ಯಂಡ್ ಇವ್ರ ಜೊತೆಗೆ ಇರುವಂಥದ್ದು ಸೊ ಇಲ್ಲಿ ಆ್ಯಂಡ್ರಿಸ್ ನೋಕಿಯಾ ಅವರು. So again foreign player. So ಇವ್ರ ಹತ್ರನೂ ಕೂಡ ಒಳ್ಳೆ ಪೇಸ್ ಇದೆ, ಒಳ್ಳೆ ಯಾರ್ಕರ್ ಇದೆ. ಆ್ಯಂಡ್ ಸ್ಲೋವರ್ ಬಾಲ್ಗಳು ಕೂಡ ಇದೆ. ಆ್ಯಂಡ್ ಒಂದು ಡಿಸಿಪ್ಲಿನ್ ಆಗಿ ಬಾಲ್ ಮಾಡ್ತಾರೆ. ಸೊ ಆ್ಯಂಡ್ರಿಕ್ ನೋಕಿಯಾ ಅವರು. ಸೊ ಅವರು ಕೂಡ ಇನ್ನೊಬ್ಬ ಮೂರನೇ ಪೇಸರ್ ಆಗಿ ಈ ಒಂದು ಪ್ಲೇಯಿಂಗ್ ಇರ್ತಾರೆ ಅಂತ ಹೇಳ್ತೀನಿ. ಆ್ಯಂಡ್ ಸೊ ಲಾಸ್ಟ್ ಬೌಲರ್ ಅಥವಾ ಸ್ಪಿನ್ ಬೌಲರ್ ಅಂತಂದರೆ ಅದು ವರುಣ್ ಚಕ್ರವರ್ತಿ. ಆ್ಯಂಡ್ ಇವ್ರನ್ನು ಕೂಡ ರಿಟೈನ್ ಮಾಡ್ಕೊಂಡಿದ್ರು. Again Varun Chakravarthy mystery spinner. So ಅವರು ಪ್ಲೇಯಿಂಗ್ ಎನಲ್ಲಿ ಸ್ಪಿನ್ ದಾಳಿನ ನೋಡ್ಕೊತಾರೆ ಸುನೀಲ್ ನಾರಾಯಣ್ ಜೊತೆಗೆ ಸೇರಿಕೊಂಡು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಇದಾಗಿತ್ತು ನನ್ನ ಒಂದು ಪ್ಲೇಯಿಂಗ್ 11 KKRದು. ಅದು RCB ಎದುರುಗಡೆಗಾದರೂ ಆಗಿರ್ಬೋದು, ಈ ಸೀಸನಲ್ಲಿ ತೊಗೊಳಕ್ ಹೋದ್ರೆ ಇದೇ ಬೆಸ್ಟ್ 11 ಅಂತ ನನಗನ್ಸುತ್ತೆ. ಒಂದೆರಡು ಚೇಂಜಸ್ ಆಗ್ಬೋದು. ಒಂದು ಗುರ್ಬಾಜ್ ಅವ್ರ ಬದಲಿಗೆ ಡಿಕಾಕ್ ಅವ್ರು ಬರ್ಬೋದು. ಬಟ್ ನನ್ನ ಪ್ರಕಾರ ಕೇಳೋಕೆ ಹೋದ್ರೆ ಗುರ್ಬಾಜ್ ಅವ್ರು ಇರೋದೇ ಬೆಟರ್ ಅಂತ ನನಗನ್ಸುತ್ತೆ. Because already ಅವರು KKR ಜೊತೆಗೆ ಆಡಿದ್ದಾರೆ ಆ್ಯಂಡ್ ಕಲ್ಕತ್ತಾದಲ್ಲಿ ಆಡಿರುವಂಥ ಅನುಭವ ಇದೆ. ಇನ್ನೊಂದೇನಂತಂದರೆ ಈ ಲೈನಪ್ಪಲ್ಲಿ ಜಾಸ್ತಿ ಲೆಫ್ಟ್ ಹ್ಯಾಂಡರ್ಗಳು ಕೂಡ ಇದ್ದಾರೆ. ಸೊ ಅದಕ್ಕೋಸ್ಕರ ಗುರ್ಬಾಜ್ ಅವರು ಅಂದರೆ ಓಪನಿಂಗ್ ಸ್ಲಾಟಲ್ಲಿ so right hand left hand combination ಇರುತ್ತೆ ಅಲ್ಲಿ ಗುರ್ಬಾಜ್ ಅವ್ರ ಜೊತೆಗೆ. ಸೊ ವೆಂಕಟೇಶ್ ಅಯ್ಯರಾದರೂ ಬರಲಿ ಅಥವಾ ಸುನಿಲ್ ನಾರಾಯಣ್ ಆದರೂ ಬಂದರೂ ಕೂಡ left hand right hand combination ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ನೋಡೋಕೆ ಹೋದರೆ ಇಲ್ಲಿ ನನಗೆ ಒಂದು ಮಯಾಂಕ್ ಮಾರ್ಕಂಡೆ ಅವ್ರು ಕಾಣಿಸ್ಕೊಂತಿದ್ದಾರೆ. ಆ್ಯಂಡ್ ಅನುಕೂಲ್ ರಾಯ್ ಕೂಡ ಇದ್ದಾರೆ. ಇಬ್ಬರು ಕೂಡ ಸ್ಪಿನ್ನರು, ಒಬ್ಬರು ಲೆಗ್ ಸ್ಪಿನ್ನರ್ ಆದರೆ ಇನ್ನೊಬ್ಬರು ಲೆಫ್ಟ್ ಹ್ಯಾಂಡ್ ಆಫ್ ಸ್ಪಿನ್ನರ್ ಇದ್ದಾರೆ. ಸೊ ಅವ್ರು ಇದರಲ್ಲಿ ಯಾವ ಪಿಚ್ ಯಾವ ರೀತಿ ಇರುತ್ತೆ ಅದನ್ನು ನೋಡಿ ಸೊ ಇಂಪ್ಯಾಕ್ಟ್ ಪ್ಲೇಯರ್ನ ಚೂಸ್ ಮಾಡ್ಕೊಬೋದು. ಆ್ಯಂಡ್ ಇನ್ ಬ್ಯಾಟ್ಸ್ಮನ್ ತೊಗೊಳಕ್ಕೆ ಹೋದರೆ ಇಲ್ಲಿ ನಮ್ಮ ರಘುವಂಶಿ ಇದ್ದಾರೆ. ಸೊ ಅವರನ್ನ ಕೂಡ ಪಿಕ್ ಮಾಡ್ಬೋದು. ಜೊತೆಗೆ ಮನೀಶ್ ಪಾಂಡೆ ಕೂಡ ಇರೋದ್ರಿಂದ ಸೊ ಈ ಎರಡೆರಡು ಆಪ್ಷನ್ ಇದ್ದಾವೆ. ಬೌಲಿಂಗಲ್ಲಿ ಎರಡು ಆಪ್ಷನ್ ಆ್ಯಂಡ್ ಬ್ಯಾಟಿಂಗಲ್ಲಿ ಕೂಡ ಎರಡು ಆಪ್ಷನ್ ಇದೆ. ಸೊ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅಂತ ಹೇಳ್ತೀನಿ. ಇಂಪ್ಯಾಕ್ಟ್ ಪ್ಲೇಯರ್ ಅಂತಂದರೆ ಅಲ್ಲಿ ಗೇಮ್ ಸಿಚುವೇಶನ್ ಯಾವ ರೀತಿಯಲ್ಲಿ ಇರುತ್ತೆ, ಜೊತೆಗೆ ಆ್ಯಂಡ್ ಪಿಚ್ ಯಾವ ರೀತಿಯಲ್ಲಿ ಇದೆ ಅನ್ನೋದ್ರ ಮೇಲೆ ಡಿಸೈಡ್ ಮಾಡಬೇಕಾಗುತ್ತೆ. ಬಿಟ್ಟರೆ ನಾವು ಇವಾಗಲೇ ಇಂಪ್ಯಾಕ್ಟ್ ಪ್ಲೇಯರ್ನ ಇವರೇ ಇರಬೇಕು ಅಂತ ಹೇಳುವಂಥದ್ದು ಆಗೋದಿಲ್ಲ. ಓಕೆ, ಆಗಿತ್ತು ನನ್ನ ಒಂದು KKR playing 11. ನಿಮ್ಗೆ ಏನು ಅನಿಸುತ್ತೆ? ಆ್ಯಂಡ್ ಇದೇ ನನ್ನ ಪ್ರಕಾರ ಸ್ಟ್ರಾಂಗ್ ಆಗಿರುವಂಥ ಒಂದು ಪ್ಲೇಯಿಂಗ್ 11. ನನಗೆಲ್ಲೋ ಒಂದು ಸ್ವಲ್ಪ ರಹಾನೆ ಅವ್ರದ್ದು ಏನಾದರೂ ಫಾರ್ಮ್ ಕೆಟ್ಟೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ. ಯಾಕಂತಂದರೆ ಕ್ಯಾಪ್ಟನ್ ಕೂಡ ಅವರೇ ಆಗಿರೋದ್ರಿಂದ ಅವ್ರನ್ನ ಯಾವ ರೀತಿಯಲ್ಲಿ ಪ್ಲೇಯಿಂಗ್ 11ರಿಂದ ಹೊರಗಡೆ ಇಡ್ತಾರೆ ಆ್ಯಂಡ್ ಕ್ಯಾಪ್ಟನ್ಸಿ ಯಾರು ಮಾಡ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಆ್ಯಂಡ್ ವೈಸ್ ಕ್ಯಾಪ್ಟನ್ ಯಾರು ಅನ್ನೋದು ಕೂಡ ಮೇ ಬಿ ವೆಂಕಟೇಶ್ ಅಯ್ಯರ್ ಅವರು ಅಂತ ಅನಿಸುತ್ತೆ. ಸೊ ಅವರು ಇನ್ ಕೇಸ್ ರಹಾನೆ ಅವರು ಔಟ್ ಆಫ್ ಫಾರ್ಮಲ್ಲಿ ಇದ್ದರೆ ಸೊ ಅವರು ಕ್ಯಾಪ್ಟನ್ಸಿ ಜವಾಬ್ದಾರಿನ ತಗೊಳ್ಬೇಕಾಗತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ನನಗೆ ಮುಖ್ಯವಾಗಿ ಕ್ಯೂರಿಯಾಸಿಟಿ ಇರುವಂಥದ್ದು, ಸೊ ಬ್ರಾವೋ ಅವರು ಯಾವ ರೀತಿಯಲ್ಲಿ ಈ ಒಂದು ತಂಡನ ಮುಂದೆ ತೊಗೊಂಡು ಹೋಗ್ತಾರೆ ಅವರ ಒಂದು ಕೋಚಿಂಗಲ್ಲಿ ಅಂತ. ಯಾಕಂತಂದರೆ ಸೊ ಲಾಸ್ಟ್ ಇಯರು ಗೌತಮ್ ಗಂಭೀರ್ ಇದ್ದರು ಆ್ಯಂಡ್ ಶ್ರೇಯಸ್ ಅಯ್ಯರ್ ಇದ್ದರು, ಅವ್ರಿಗೂ ಕೂಡ ಒಂದು ಒಳ್ಳೆ ಅನುಭವ ಇತ್ತು. ಸೊ ಬಟ್ ಈ ಒಂದು ಬಾರಿ ಸೊ ತಂಡನ ಯಾವ ರೀತಿ ಮುಂದೆ ನಡೆಸ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ, ಇನ್ಕ್ಲೂಡಿಂಗ್ ರಹಾನೆ ಆದರೂ ಆಗಿರ್ಬೋದು ಆ್ಯಂಡ್ ಬ್ರಾವೋ ಆದರೂ ಆಗಿರ್ಬೋದು. ಓಕೆ, ಸೊ ಇದಾಗಿತ್ತು ನನ್ನ KKR playing 11. ನಿಮ್ಮ ಪ್ಲೇಯಿಂಗ್ 11 ಏನು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ.